ಗೌರಿ ಗಣೇಶ ಹಬ್ಬ ಹಾಗೂ ಇದ್ ಮಿಲಾದ್ ಹಬ್ಬದ ಹಿನ್ನೆಲೆ ನಗರಕ್ಕೆ ಎಸ್ಪಿ ದೀಪನ್ ಎನ್ಎಂ ಅವರು ಭೇಟಿ. ಗೌರಿ ಗಣೇಶ ಹಬ್ಬ ಹಾಗೂ ಇದ್ ಮಿಲಾದ್ ಹಬ್ಬದ ಹಿನ್ನೆಲೆ ಗುರುವಾರ ಮಧ್ಯಾಹ್ನ ಉತ್ತರ ಕನ್ನಡ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದ ದೀಪನ್ ಎನ್ಎಂ ಅವರು ನಗರದ ವಿವಿಧೆಡೆ ಪ್ರತಿಷ್ಠಾಪಿಸಿರುವ ಕುಳಗಿ ರಸ್ತೆ, ಜೆಎನ್ ರಸ್ತೆ ಹಾಗೂ ಸಾಯಿ ಸರ್ಕಲ್ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳಿಗೆ ಭೇಟಿ ನೀಡಿದರು. ಗಣೇಶೋತ್ಸವ ಸಮಿತಿಯ ಪ್ರತಿಷ್ಠಾಪಿಸಿದ ಗಣಪತಿಯ ದರ್ಶನ ಪಡೆದು ಅಲ್ಲಿರುವ ಸಮಿತಿಯ ಮುಖಂಡರ ಜೊತೆ ಮಾತನಾಡಿ ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದರು. ಪೊಲೀಸ್ ಇಲಾಖೆಯು ಸಾರ್ವಜನಿಕ ಹಿತರಕ್ಷಣೆಯ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಕ್ರಮ ಕೈಗೊಂಡಿದೆ ಎಂದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಶಿವಾನಂದ್ ಮದರ್ಕಂಡಿ, ಸಿಪಿಐ ಜೈಪಾಲ್ ಪಾಟೀಲ್, ಪಿಎಸ್ಐಗಳಾದ ಕಿರಣ್ ಪಾಟೀಲ್, ಅಮೀನ್ ಅತ್ತಾರ್, ಶಿವಾನಂದ್ ನಾವದ್ಗಿ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಬರ್ತಾ ಇರೋ ಇದಕ್ಕೆ ನಾವು ಪೊಲೀಸ್ ಇದು ವ್ಯವಸ್ಥೆ ಇದ್ದಲ್ಲಿ ಬಂದೋಬಸ್ತ್ ಏನೇನು ಮಾಡಿದ್ದಾರೆ ಅಂತ ಚೆಕ್ ಮಾಡೋದು. ಸೊ ಅದೇ ಸಮಯದಲ್ಲಿ ನಾವು ಏನೇನು ಮೀಟಿಂಗಲ್ಲಿ ಹೇಳಿದ್ದೆಲ್ಲ ಪ್ರಸ್ತಾವನೆ ಇದ್ರಲ್ಲಿ ಬಂದಿದ್ದಲ್ಲಿ ಅದ್ರದ್ದೆಲ್ಲ ಇಂಪ್ಲಿಮೆಂಟೇಷನ್, ಎನ್ಫೋರ್ಸ್ಮೆಂಟ್ ಆಗ್ತಾ ಇದೆ. ಮತ್ತೆ ಎಲ್ಲರಿಗೂ ಗೌರಿ ಗಣೇಶ.
ಓಕೆ, ಈ ದಾಂಡೇಲಿ ಸೇರಿದಂಗೆ ಎಲ್ಲ ಕಡೆ ಪೀಸ್ಫುಲ್ ಆಗಿದೆ ಸರ್?
ಹಾಂ, ಎಲ್ಲ ಪೀಸ್ಫುಲ್ ಆಗಿದೆ. ಜಾಸ್ತಿ ಈ ವರ್ಷ ಆರ್ಗನೈಸರ್ಸ್ ಅವರು ತುಂಬ ಜನ ನಮಗೆ ಕೋಆಪ್ರೇಟ್ ಮಾಡಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಮಳೆ ಬರೋದ್ರಲ್ಲೂ ಕೂಡ ಸಿಬ್ಬಂದಿಗಳು ಸರಿ, ನಮ್ಮ ಎಂಟೈರ್ ಇಲಾಖೆ ಕೂಡ ಒಳ್ಳೆ ಎಫರ್ಟ್ ಮಾಡಿದ್ದಾರೆ. ಈ ಸತಿ ಬೀಟ್ ಮೀಟಿಂಗ್ಸ್ ಮಾಡಿದ್ದಾರೆ, ಮತ್ತು ಜನ ಜೊತೆಗೂ ಅವೇರ್ನೆಸ್ ಮಾಡಿದ್ದಾರೆ. At the same time traffic ಮೂವ್ಮೆಂಟ್ಗೂ ಅವರು.
ಡಿಜೆ ಎಲ್ಲ ಕಂಟ್ರೋಲಿಗೆ ಬಂತು ಸರ್?
ಅದೇ ಡೆಸಿಬಲ್ಸ್ ಈ ಸತಿ ನೀವೇ ಹೇಳ್ಬೇಕು ಅಲ್ವಾ? ನೀವು ಮುಂಚೆಗಿಂತ ಇವಾಗ ಹೆಂಗಿದೆ ಅಂತ ನೀವೇ ಹೇಳ್ಬೇಕು. ಸಿ, ಒಂದ್ಸತಿ ಅವೇರ್ನೆಸ್ ಕ್ರಿಯೇಟ್ ಆಗ್ತಾ ಹೋಗ್ಬೇಕಾದ್ರೆ ಅದ್ರದ್ದು ನಿಮ್ ಡೆಸಿಬಲ್ ಲೆವೆಲ್ಸ್ ಲಿಮಿಟೆಡ್ ಲೆವೆಲ್ಸ್.
ರಿಪೋರ್ಟ್ ಮಾಡಿದಾರೆ ಸರ್ ಅವ್ರು. ಕೇಳಿ, ರಿಪೋರ್ಟ್ ಮಾಡಿದ್ರೆ ಸರ್, ಕಡಿಮೆ ಆಗಿದೆ.
ಅಲ್ವಾ? ಸೊ ಅದಾಗಿದೆ. ಆಮೇಲೆ ನೀವು ನೋಡ್ದಂಗೆ ಎಷ್ಟೊಂದು ಕಡೆ ನಿಮಗೆ ಸೌಂಡ್ ಸ್ಪೀಕರ್ ಬದಲ ಟ್ರೆಡಿಷ್ನಲ್ ಇದು ಕರ್ನಾಟಕದ ಎಲ್ಲ ತಗೊಂಡಿದ್ದಾರೆ.
ಅದು ಬೇರೆ.
ನೀವು ಎಷ್ಟೊಂದು ಇದು ನೋಡ್ಬೋದು. ಸೊ ಅದು ಹಂಗೆ ಮುಂದುವರಿಯುತ್ತೆ ಅಂತ ಕೂಡ ನಾವು ಅಂದ್ಕೊಂತೀವಿ ಪ್ರತಿ ವರ್ಷನೂ. ಸೊ we will, but ನಮ್ಮ ಕಡೆಯಿಂದ we will always put effort in terms of maintaining.